Hi, hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳು. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಈವಾಗಲೇ ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅದರ ಜೊತೆಗೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಇದು ನೋಡಿ, ನಂದು ಒಂದು ಹಳೆಯ ಸೀರೆ. ಇದು ಒಂದು 15 ವರ್ಷ, 15 ಇಯರ್ಸ್, 15 ವರ್ಷ ಹಳೆಯ ಸೀರೆ ಇದೆ. ಇದನ್ನು ಹಾಗೆ ನಾನು ವಾಶ್ ಮಾಡಿ ಮೂಟೆ ಕಟ್ಟಿ ಎತ್ತಿಟ್ಟಿದ್ದೆ. ಇವಾಗ ನನಗೆ ಬೇಕಾಗಿದೆ, ನನ್ನ ಒಂದು ಹೊಲಿಗೆ ಕ್ಲಾಸ್ಗೆ, ಸ್ಟಿಚಿಂಗ್ ಕ್ಲಾಸ್ಗೆ ನನಗೆ ಬೇಕಾಗಿದೆ, ಯೂಸ್ ಆಗುತ್ತೆ, ಉಪಯೋಗಿಸ್ಕೊಳ್ಬೋದು ಅಂತ ನಾನು ಇವಾಗ ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ಟಾಪ್ಗೆ ಒಂದು ಸ್ವಲ್ಪ ಕಟ್ ಮಾಡಿದ್ದೀನಿ. ಇದರಲ್ಲಿ ಪಲ್ಲು ಏನಿರುತ್ತಲ್ಲ ಸೆರಗು, ಅದರಲ್ಲಿ ಕಟ್ ಮಾಡಿ ನಾನು ಇವಾಗ ಅದನ್ನು ಸ್ಟಿಚಿಂಗ್ ಎಲ್ಲ ತಗೊಂಡಿದ್ದೀನಿ. ಆಮೇಲೆ ಇನ್ನೊಂದು ಏನಂದರೆ, ಇದರಿಂದ ನಾನು ಏನು ಸ್ಟಿಚ್ ಮಾಡ್ತಾಯಿದ್ದೀನಿ ಅಂತ ನೀವು ಯೋಚನೆ ಮಾಡ್ತಾಯಿದ್ರೆ, ಅಗೈನ್ ಒಂದು ಲಾಂಗ್ ಫ್ರಾಕ್ ಗೌನ್ನ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ತುಂಬ ತುಂಬ ಬ್ಯೂಟಿಫುಲ್ಲಾಗಿ ಬರುತ್ತೆ. ನಾನು ಅದು ನೆಕ್ಸ್ಟ್ ಫುಲ್ ರೆಡಿ ಆದಮೇಲೆ ನಾನು ಮತ್ತೆ ಅಗೇನ್ ಅದನ್ನು ವೇರ್ ಮಾಡಿ ಹಾಕ್ಕೊಂಡೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಖಂಡಿತವಾಗ್ಲೂ ತುಂಬ ಬ್ಯೂಟಿಫುಲ್ಲಾಗಿ ಬರುತ್ತೆ, ಅದಂತೂ ಅನುಮಾನನೇ ಇಲ್ಲ ಅಂತ ಹೇಳ್ತೀನಿ. ಮತ್ತು ನೋಡಿ, ಹೊಸ ಬಟ್ಟೆ ನಾವು ಇವಾಗ ಕ್ಲಾಸ್ಗೆ ಹೋಗ್ತಾ ಇದ್ವಿ ಅಂದರೆ ಮತ್ತೆ ಹಗಲೆಲ್ಲ ಹಗಲೆಲ್ಲ ಬಟ್ಟೆಗೆ ಕೆಲವೊಂದು ಸಾರಿ ಖರ್ಚು ಮಾಡೋಕ್ಕಾಗಲ್ಲ, ಮತ್ತು ಕ್ಲಾಸ್ ಫೀಸ್ ಅಂತ ಕೂಡ ಇರುತ್ತೆ. ಅದಕ್ಕಾಗಿಯೇ ನನ್ನ ಹತ್ರ ಏನು ಒಂದು ಹಳೆ ಸ್ಯಾರೀಸ್ ಎಲ್ಲ ಚೆನ್ನಾಗಿರೋದೇ ಇದು, ಇದೆಲ್ಲ ಹೊಸ ಸ್ಯಾರೀಸ್ನೇ ನಾನು ಉಡಲ್ಲ, ಅಷ್ಟೊಂದಾಗಿ ನಾನು ಉಡೋದಿಲ್ಲ. ಅದಕ್ಕಾಗಿಯೇ ಈ ಒಳ್ಳೆ ಸೀರೆನ ನಾನು ಇವಾಗ ಬಳಸ್ತಾ ಇದ್ದೀನಿ.
ನಾನು ಹೋಗ್ತಾ ಇರೋದು ಆಫ್ಲೈನ್ ಕ್ಲಾಸ್ ಇದೆ ಮತ್ತು ನಮ್ಮ ಕ್ಲಾಸಲ್ಲಿ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಅದಕ್ಕೇ ನಾನು ಇಷ್ಟು ಬೇಗ ಕಲ್ತ್ಕೊಂಡು ಮತ್ತು ಎಲ್ಲ ಡ್ರೆಸ್ಗಳ್ನ ಸ್ಟಿಚ್ ಮಾಡೋಕ್ಕೆ ಸಾಧ್ಯ ಆಗ್ತಾಯಿದೆ ಕ್ರಿಯೇಟಿವಿಟಿಯಿಂದ. ಅದ್ರ ಜೊತೆಗೆ ಇನ್ನೊಂದು ಏನಂದರೆ, ನನ್ನ ಡ್ರೀಮು, ನನ್ನ ಕನಸಿರೋದು ಟೈಲರಿಂಗು ಮತ್ತು ಸ್ಟಿಚಿಂಗ್ ಕಡೆಯೇ ಇರೋದೆ. ನನ್ನ ಟಾರ್ಗೆಟು, ನನ್ನ ಒಂದು ಡ್ರೀಮ್ ಏನಿದೆ, ನನ್ನ ಒಂದು ಟೈಲರಿಂಗ್ ಆ್ಯಸ್ ಅ ಪ್ರೊಫೆಷನ್ ಆಗಿ ತಗೊಳ್ಬೇಕು ಅಂತ ನನ್ನ ಮನಸ್ಸಲ್ಲಿ ನನ್ನ ಒಂದು ಕನಸಿದೆ ಅಂತ ಹೇಳ್ತೀನಿ. ಅದಕ್ಕೋಸ್ಕರನೇ ನಾನು ಹಾರ್ಡ್ ವರ್ಕ್ ಮಾಡ್ತಾಯಿದ್ದೀನಿ. ನಾವು ಮನೆಗೆ ಬಂದಮೇಲೆ 2 ಅವರ್ ಆದರೂ ಪ್ರಾಕ್ಟೀಸ್ ಮಾಡಬೇಕು, ನೋಟ್ಸ್ನ ನೋಡ್ಕೊಳ್ಬೇಕು. ಆವಾಗಲೇ ನಮಗೊಂದು ಪರ್ಫೆಕ್ಷನ್ ಅಂತ ಅನ್ನೋದನ್ನು ಬರುತ್ತೆ ಕೂಡ ಅಂತ ಹೇಳ್ತೀನಿ. ಯಾರೆಲ್ಲ ಯೂಟ್ಯೂಬರ್ಸ್ ಅಂದರೆ ಸ್ಟಿಚಿಂಗ್ ಮಾಡೋರು, ಅಂದರೆ ಟೈಲರ್ಸ್ ಇದ್ದಾರಲ್ಲ, ಲೇಡೀಸ್ ಟೈಲರ್ಸ್ ಯೂಟ್ಯೂಬರ್ಸು, ಅವ್ರಿಗೆಲ್ಲನೂ ಖಂಡಿತವಾಗ್ಲೂ ಹ್ಯಾಟ್ಸ್ ಆಫ್ ಅಂತ ಹೇಳ್ತೀನಿ. ಬೆಳಗ್ಗೆ 5 ಗಂಟೆಗೆ ಎದ್ದು ಅವರು ಸ್ಟಿಚ್ ಮಾಡ್ತಾರೆ.
ಏ, ಹಾಗೆಲ್ಲ ಮಾಡಬಾರ್ದು, ಬಾ ಜಾಣೆ ಬಾ.
ಬಾ ಇಲ್ಲಿ ಬಾ.
ನೋಡಿ, ಇದು ಸೋಮವಾರ ಬೆಳಗ್ಗೆ. ಇವತ್ತು ಟೀ ಎಲ್ಲ ಆಯಿತು, ಆಮೇಲೆ ಬಿಸಿನೀರು ಕುಡ್ದಿದ್ದಾಯಿತು. ನಮ್ಮ ಇಶಾನಿಗೆ ಸ್ವಲ್ಪ ಫುಡ್ ಕೊಟ್ಟು ಅವಳ ಜೊತೆ ಆಟ ಆಡಿದ್ದು ಆಯಿತು. ನಂದು ಸ್ನಾನವೂ ಆಯಿತು. ಸ್ನಾನ ಮಾಡಿಕೊಂಡು ಸೀದಾ ನಾನು ಕಿಚನ್ಗೆ ಬಂದಿದ್ದೀನಿ, ಅಡುಗೆ ಮಾಡ್ತಾಯಿದ್ದೀನಿ. ಯಾಕೆಂದರೆ 12 ಗಂಟೆಗೆ ನಾನು ಕ್ಲಾಸಿಗೆ ಹೋಗಬೇಕು, ಹೊಲಿಗೆ ಕ್ಲಾಸ್ಗೆ. ಅದರ ಜೊತೆಗೆ 11 ಗಂಟೆಗೆ ಇದನ್ನೆಲ್ಲ ಅಡುಗೆ ರೆಡಿ ಮಾಡಿಟ್ಟು 11 ಗಂಟೆಗೆ ನಾನು ಮೆಟೀರಿಯಲ್ಸ್ ತೊಗೊಂಬರೋಕ್ಕೆ ಶಾಪ್ಗೆ ಹೋಗಬೇಕು. ಏನು ಮೆಟೀರಿಯಲ್ಸ್ ಅಂದರೆ ಲೈನಿಂಗ್ ಬಟ್ಟೆ, ಮತ್ತು ಅದು ಇದು ಕಾಟನ್ ಲೈನಿಂಗ್ ಬಟ್ಟೆ, ಕ್ರೇಪ್ ಲೈನಿಂಗ್ ಬಟ್ಟೆ, ಆಮೇಲೆ ಥ್ರೆಡ್ಸು, ಮತ್ತು ಏನದು ಗೋಲ್ಡನ್ ಥ್ರೆಡ್ಡು ಎಂಬ್ರಾಯ್ಡ್ರಿದು, ಅದೆಲ್ಲನೂ ಸ್ವಲ್ಪ ಏನೇನೋ ಬೇಕಾಗುತ್ತೆ ನನಗೆ. ಅದು ಬೇಕಾಗಿರೋದನ್ನೆಲ್ಲ ನಾನು ಲಿಸ್ಟ್ ಮಾಡ್ಕೊಂಡಿರ್ತೀನಿ. ಅದಕ್ಕೆ ಬೇಗ ನಾನು ಅಡುಗೆ ಮುಗಿಸ್ಬಿಟ್ಟು ನಾನು 9:30ಗೆ ಅಂದರೆ ಡೈಲಿ ಅಡುಗೆ ಮಾಡಿಬಿಡ್ತೀನಿ ನಾನು, ತಿಂಡಿ ಅಡುಗೆ ಎಲ್ಲನೂ. ಇವಾಗ ಏನದು ಹುರುಳಿಕಾಳು ಮೊಳಕೆ ಬರಿಸಿರೋದು ಮತ್ತು ಹೆಸರು ಕಾಳು ಹಾಕಿ ಒಂದು 5 ವಿಷಲ್ ಮಾಡಬೇಕು. ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ 1 ಸ್ಪೂನ್ ಎಣ್ಣೆ ಹಾಕಿ 5 ವಿಷಲ್ ಮಾಡ್ತೀನಿ. ಇನ್ನೂ ಒಂದು ಕಡೆ ಅನ್ನಕ್ಕಿಡ್ತೀನಿ. ಮತ್ತು ಇನ್ನೂ ಒಂದು ಕಡೆ ಏನದು ಸೊಪ್ಪು, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು ಚೆನ್ನಾಗಿ ಒಂದು 3 ಸಾರಿ ಉಪ್ಪು ನೀರಲ್ಲಿ ತೊಳೆದ್ಬಿಟ್ಟು ಅದನ್ನು ಎರಡೇ ಎರಡು ಕೂಗಿಸ್ಬೇಕಷ್ಟೇ. ಇದು ನಾನು ಮಸೊಪ್ಪು ಮಾಡ್ತಾಯಿದ್ದೀನಿ. ಮಸೊಪ್ಪಿಗೆ ನಾನು ಎಲ್ಲ ಒಂದೇ ಕುಕ್ಕರಲ್ಲಿ ಹಾಕೋದು ಬೇಡ ಅಂದ್ಬಿಟ್ಟು, ಯಾಕೆಂದರೆ ಕಾಳನ್ನ ಸ್ವಲ್ಪ ಜಾಸ್ತಿ ಬೇಯಿಸಬೇಕು, ಒಂದಿಲ್ಲ 2 ವಿಷಿಲ್ ಜಾಸ್ತಿ ಬೇಯಿಸಬೇಕು. ಮತ್ತು ಸೊಪ್ಪನ್ನ 2 ವಿಷಿಲ್ ಬೇಯಿಸಿದರೆ ಸಾಕು, ಅದರಲ್ಲಿರೋ ಪೌಷ್ಟಿಕಾಂಶಗಳು ಹಾಳಾಗೋದಿಲ್ಲ. ಸೊಪ್ಪನ್ನ ಜಾಸ್ತಿ ಬೇಯಿಸಿದಾಗ ಅದರಲ್ಲಿರೋ ವಿಟಮಿನ್ಸು ಮತ್ತು ಪ್ರೋಟೀನ್ಸು ಅದೆಲ್ಲ ಪೌಷ್ಟಿಕಾಂಶಗಳು ಎಲ್ಲನೂ ಹಾಳಾಗುತ್ತೆ, ಅದಕ್ಕೋಸ್ಕರ ಅಂತಲೇ. ನೋಡಿ, ಇವಾಗ ಎರಡೇ ಎರಡು ಕೂಗಿಸಿದ್ದೆ ನಾನು ಪಾಲಕ್ಕು ಮತ್ತು ಮೆಂತ್ಯ ಎಲ್ಲನೂ. ನೋಡಿ, ಈ ಥರ ಗ್ರೀನ್ ಆಗಿದ್ದರೆ ಅದು ಕಲರು ಚೆನ್ನಾಗಿರುತ್ತೆ, ಯಾವ ಫುಡ್ ಕಲರು ಬೇಕಾಗಿಲ್ಲ. ಮತ್ತು ಸೊಪ್ಪು ಸಾರು ಟೇಸ್ಟ್ ಅಂತೂ ಅತ್ಯದ್ಭುತವಾಗಿರುತ್ತೆ. ಇದು ತಣ್ಣಗಾದಮೇಲೆ ನಾವು ಇದು ಫುಲ್ ತಣ್ಣಗಾಗಬೇಕು. ತಣ್ಣಗಾದಮೇಲೆ ಜಾರ್ಗೆ ಮಿಕ್ಸಿಗೆ ಪಲ್ಸ್ ಮಾಡಬೇಕು. 3 ಸಾರಿ ಪಲ್ಸ್ ಮಾಡಿದ್ರೆ ಸಾಕು. ಇದು ದೋಸೆಗೆ, ನಾಳೆಗೆ ದೋಸೆಗೆ ಎಲ್ಲ ನೆನೆಸಿಟ್ಟಿದ್ದೀನಿ ನೋಡಿ. ಬೆಳಗ್ಗೆ ಎಷ್ಟು ಕೆಲಸ ನನಗೆ ಯಪ್ಪ, ಒಂದಾದ್ಮೇಲೆ ಬರೀ ನೆನೆಸೋದು, ಕ್ಲೀನ್ ಮಾಡಿ. ನೋಡಿ, ಇದು ಕಡಲೆಕಾಳು, ನಾಳೆಗೆ ಕಡಲೆಕಾಳು ಗೊಜ್ಜು, ಕಡಲೆಕಾಳು ಸಾಂಬಾರು, ಉಸ್ಲಿನೋ ಏನೋ ಒಂದು ಮಾಡೋದು ಅಂತ ಇದನ್ನು ಸ್ವಲ್ಪ ನೆನೆಸಿಟ್ಟಿದ್ದೀನಿ. ಕಾಳು ಮತ್ತು ಸೊಪ್ಪು ಇದೆಲ್ಲ ನಮ್ಮ ಆರೋಗ್ಯಕ್ಕೆ ತುಂಬ ತುಂಬಾ ಒಳ್ಳೆಯದು, ಪ್ರೋಟೀನ್ ಸಿಗುತ್ತೆ, ಎನರ್ಜಿ ಸಿಗುತ್ತೆ ಅಂತ ಹೇಳ್ತೀನಿ. ಆಮೇಲೆ ಇಲ್ಲಿ ಚಪಾತಿ ಹಿಟ್ಟು ಕೂಡ ಕಲಸಿಟ್ಟಿದ್ದೀನಿ. ಸರಿಯಾಗಿ 9:20, 9:30ಗೆ ನಾನು ಎಲ್ಲ ನನ್ನ ಕಿಚನ್ದು ಕುಕ್ಕಿಂಗ್ ಕೆಲಸ ಎಲ್ಲ ಫಿನಿಷ್ ಮಾಡ್ಕೊಂಡ್ಬಿಡ್ತೀನಿ. ಎಲ್ಲ ಫಿನಿಷ್ ಆದಮೇಲೆ ಒಂದೇ ಸಾರಿ ಆಮೇಲೆ ಮತ್ತೆ ಸ್ಟವ್ ಒರೆಸಿ ಪಾತ್ರೆಗಳ್ನ ತೊಳೆದಿಟ್ಕೊಳ್ಳೋದು. ನೋಡಿ, ಪಾಲಕ್ ಸಾರಾಗಿದೆ. ಇದು ದೋಸೆಗೆ ನಾಳೆ ಅಂದರೆ ಮಂಗಳವಾರ ದಿವಸ ದೋಸೆಗೆಲ್ಲ ಬೇಕು ಅಂತ ನೆನೆಸಿಟ್ಟಿದ್ದೀನಿ. ಇದು ಪಾಲಕ್ಕು ಮತ್ತು ಮೊಳಕೆ ಕಾಳು, ಹೆಸರು ಕಾಳು, ಹುರುಳಿಕಾಳು ಮಾಡಿರೋ ಸಾರು, ಪಾಲಕ್ ಸೊಪ್ಪು ಮಸೊಪ್ಪು ಅಂತ ಹೇಳ್ಬೋದು.
ತುಂಬ ರುಚಿಯಾಗಿರುತ್ತೆ. ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಹಾಕಿದ್ದೀನಿ. ಖಾರಕ್ಕೆ ಹಸಿ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಒಗ್ಗರಣೆಗೆ ಹಾಕಿರೋದು. ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ, ಈರುಳ್ಳಿ ಬೇಕು ಅಂದರೂ ನೀವು ಫ್ರೈ ಮಾಡಿ ಹಾಕ್ಬೋದು. ತುಂಬ ರುಚಿಯಾಗಿರುತ್ತೆ. ಮುದ್ದೆಗೆ, ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಮತ್ತು ಮೊಳಕೆ ಕಾಳು ಎಲ್ಲ ತುಂಬ ಒಳ್ಳೆಯದಲ್ವ ಆರೋಗ್ಯಕ್ಕೆ, ಅದಕ್ಕೆ ನಾನು ಇದನ್ನು ಮಾಡಿದೆ. ಸ್ವಲ್ಪ ಕಾಯಿ ತುರಿ ಹಾಕಿ ಹಾಗೆ ಮುಚ್ಚಿಟ್ಬಿಟ್ರೆ ಸಾಕು. ಬೇಕಂದರೆ ನಿಮ್ಮಿಷ್ಟ, ಕಾಯಿ ತುರಿ ಇಷ್ಟ ಇದ್ದರೆ ಹಾಕ್ಬೋದು, ಇಲ್ಲ ಕೆಲವೊಬ್ರಿಗೆ ಇಷ್ಟ ಆಗಲ್ಲ, ಅದನ್ನು ಸ್ಕಿಪ್ ಮಾಡ್ಬೋದು ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಇಲ್ಲಿ ನೋಡಿ ಕಡಲೆಕಾಳು ನಾಳೆಗೇನಾದರೂ ಉಸ್ಲಿ ಮಾಡೋಣ ಅಂತ ನೆನೆಸಿಟ್ಟಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನೆನೆದಿರೋ ಕಡಲೆಕಾಳು ಬೆಲ್ಲ ತಿಂದರು ಅಂತ ಇನ್ನೂ ಟೇಸ್ಟಾಗಿರುತ್ತೆ. ಇದು ಚಪಾತಿ ಹಿಟ್ಟು ಕೂಡ ನಾನು ಕಲಸಿಟ್ಟಿದ್ದೀನಿ. ಇವಾಗ ಕಾಯಿ ತುರಿ ಎಲ್ಲ ಪಲ್ಯಕ್ಕೆ ಸಾಂಬಾರಕ್ಕೆ ಬೇಕಲ್ವ, ತುರ್ಕೊಂಡಿಟ್ಟಿದ್ದೀನಿ ಕಾಯಿನ ಇಲ್ಲಿ, ತೆಂಗಿನಕಾಯಿ ಹಸಿದು. ಇದು ಅನ್ನ, ಬಿಸಿ ಬಿಸಿಯಾಗಿರೋ ಅನ್ನ ಕೂಡ ಇವಾಗ ರೆಡಿಯಾಗಿದೆ. ಆಮೇಲೆ ಇಲ್ಲಿ ಅವಲಕ್ಕಿ ಕೂಡ ಒಗ್ಗರಣೆ ಹಾಕಿ ಎಲ್ಲ ನೋಡಿ, ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಸಕ್ಕರೆ, ನಿಂಬೆಹಣ್ಣು ಇದೆಲ್ಲ ಹಾಕಿದ್ರೆ ಒಳ್ಳೆ ಯಮಿ ಟೇಸ್ಟ್ ಇರುತ್ತೆ ಅವಲಕ್ಕಿ. ಅವಲಕ್ಕಿ ಅಂದರೆ ನನಗಂತೂ ಪಂಚಪ್ರಾಣ ಅಂತ ಹೇಳ್ತೀನಿ. ಅದಕ್ಕೋಸ್ಕರನೇ ಇವತ್ತು ಅದನ್ನೇ ಮಾಡಿದೆ. ಇದಕ್ಕೆ ಬೇಕು ಅಂದರೆ ನೀವು ಖಾರ ಸೇವು ಚೌ ಚೌ ಅಂತ ಹೇಳ್ತೀವಲ್ಲ, ತಿನ್ನಬೇಕಾದ್ರೆ ಸ್ವಲ್ಪ ಮೇಲ್ಗಡೆ ಉದುರಿಸ್ಕೊಂಡು ತಿಂದರೂ ಕೂಡ ತುಂಬ ರುಚಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಅವಲಕ್ಕಿಗೆ ಶೇಂಗಾ ಕಾಳು ಜಾಸ್ತಿ ಹಾಕಿದ್ರೆ ರುಚಿ ಕೊಡುತ್ತೆ ಅಂತ ಹೇಳ್ತೀನಿ. ಇಷ್ಟೊಂದು ರೆಸಿಪಿ ಸರಿಯಾಗಿ 9:30ಗೆ ಎಲ್ಲ ಮುಗ್ಬಿಟ್ಟಿರುತ್ತೆ ನೋಡಿ. ಇಲ್ಲಾಂದರೆ ಮತ್ತೆ ನನಗೆ ಕೆಲಸ ಎಲ್ಲ ಬೇರೆ ಬೇರೆ ಕೆಲಸ ಇರುತ್ತೆ, ಬಟ್ಟೆ ಮಡ್ಚೋದು, ನನ್ನ ಕ್ಲಾಸಿಗೆ ರೆಡಿ ಆಗೋದು, ಏನಾದರೂ ಮೆಟೀರಿಯಲ್ಸ್ ತರೋದು. ಹೀಗಾಗಿನೇ ಒಂದು ಸಾರಿ ಕ್ಲೀನ್ ಮಾಡಿ ಎಲ್ಲ ಮುಗಿಸಿಟ್ಟು ಕ್ಲೀನ್ ಮಾಡಿ ಬಂದುಬಿಟ್ರೆ ಆಚೆ ಆಮೇಲೆ ಏನೋ ಒಂದು ಅದು ಮಾಡಬೇಕು ಇದು ಮಾಡಬೇಕು ಅಂತ ವರೀಸ್ ಇರಲ್ಲ, ತಲೆನೋವು ಇರಲ್ಲ. ನೋಡಿ ತುಂಬ ರುಚಿಯಾಗಿದೆಯಪ್ಪ. ಈ ಥರ ನೀವು ಮಾಡ್ಕೊಳ್ಳಿ ಮನೆಯಲ್ಲಿ ಸಾರು, ಈ ಥರ ಎಲ್ಲನೂ ವೆರೈಟೀಸ್ ಆಫ್ ಸಾಂಬಾರು ಅದೆಲ್ಲ ಮಾಡ್ಕೊಳ್ಳಿ ಮನೆಯಲ್ಲಿ, ಒಳ್ಳೆಯದು ಆರೋಗ್ಯಕ್ಕೆ, ಮಕ್ಳಿಗೂ ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ನನಗೆ ಸೊಪ್ಪು ಮೊಳಕೆ ಕಾಳು ಅಂದರೆ ತುಂಬ ತುಂಬ ಇಷ್ಟ. ಸೊಪ್ಪು ನೋಡಿದರೆ ಸಾಕು, ನಾನು ಹೊರಗಡೆ ಮಾರ್ಕೆಟಲ್ಲಿ ತೊಗೊಂಡು ತೊಗೊಂಡು ಬರ್ತಾ ಇರ್ತೀನಿ. ನಾನು ಫ್ರಿಜ್ಜಲ್ಲಿ ಎಲ್ಲ ಕ್ಲೀನ್ ಮಾಡಿ ಜೋಡಿಸಿಡ್ತೀನಿ. ಒಂದು ದಿವಸ ಸಾಯಂಕಾಲ ಜೋಡಿಸಿಡೋದು, ಮತ್ತು ಮಾರನೇ ದಿವಸ ಬೆಳಗ್ಗೆ ಅದನ್ನು ಉಪ್ಪು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿ ಮಾಡಿ ನಾನು ಸಾಂಬಾರಿಗೆ ಪಲ್ಯಕ್ಕೆ ಬಳಸ್ತೀನಿ ಅಂತ ಹೇಳ್ತೀನಿ. ನೋಡಿ ಇವಳು ಇಲ್ಲಿ ಬೆಳಗ್ಗೆ ಎದ್ದು ನೋಡ್ತಾ ಇರ್ತಾಳೆ ಏನು ಮಾಡ್ತಾರೆ ಅಂತ. ಅವಳದು ಊಟ ಆಗಿರುತ್ತೆ. ಆಮೇಲೆ ನಾವು ಹೊರಗಡೆ ಏನಾದರೂ ಹೋಗ್ತಾ ಇದ್ದರೆ ಶಾಪ್ಗೆ ನಾನು ಬರ್ತೀನಿ ಅಂತ ಗಲಾಟೆ ಮಾಡ್ತಾಳೆ. ಬೆಳಗ್ಗೆನೇ ಬೇಗ ಅರ್ಲಿ ಮಾರ್ನಿಂಗ್ 5:30ಗೆಲ್ಲ ಎದ್ದೊಳ್ತಾಳೆ. ಸಿಕ್ಕಾಪಟ್ಟೆ ಹೈಪರ್ ಆ್ಯಕ್ಟಿವು. ಈ ನಡುವೆ ಗಲಾಟೆ ಜಾಸ್ತಿ. ಹೊರಗೆ ಕರ್ಕೊಂಡೋಗ್ರಿ ಸುತ್ತಾಡಿಸ್ರಿ, ನನ್ನ ಹೊರಗೆ ಕರ್ಕೊಂಡೋಗ್ರಿ ಸುತ್ತಾಡಿಸ್ರಿ, ನನ್ನ ಗಾಡಿನಲ್ಲಿ ಕರ್ಕೊಂಡು ಹೋಗ್ರಿ, ಸ್ಕೂಟ್ರಲ್ಲಿ ಕರ್ಕೊಂಡು ಹೋಗ್ರಿ, ಇದೇ ಇವಳು ಗಲಾಟೆ.
ಇವಳಿಗೋಸ್ಕರ, ನಮ್ಮ ಇಶಾನಿಗೋಸ್ಕರ ನೋಡಿ ಡ್ರೂಲ್ಸು ಮೊನ್ನೆ 2-3 ಡೇಸ್ ಆಯಿತು ಬಂದಿದೆ. ಅಮೆಜಾನ್ನಲ್ಲಿ ತರಿಸಿದೆ ನಾನು. ಆಫರ್ ಇದ್ದಾಗ ನೋಡ್ತೀನಿ, ಆಫರ್ ಇದ್ದಾಗನೇ ತರಿಸಿಟ್ಬಿಟ್ರೆ ನಮಗೆ ತುಂಬ ದಿವಸದವರೆಗೂ ಇದಿರುತ್ತೆ. ಇದ್ರ ಜೊತೆಗೆ ಬ್ರಾಕೊಲಿ, ಪನ್ನೀರು ಅದೆಲ್ಲನೂ ಕೊಡ್ಬೋದು. ಆಮೇಲೆ ಎಗ್ ಕೂಡ ಕೊಡ್ಬೋದು. ನಾನ್ ವೆಜಿಟೇರಿಯನ್ಸ್ ಇದ್ದರೆ ಚಿಕನ್ ಗ್ರೇವಿ ಕೂಡ ಪೌಚೆಲ್ಲ ಬರುತ್ತೆ, ಅದನ್ನು ಕೊಡ್ಬೋದು. ಇಲ್ಲ ಮನೆಯಲ್ಲೇ ಚಿಕನ್ ಮಾಡೋರಿದ್ರೆ ಅದೇನೋ ನನಗಷ್ಟು ಗೊತ್ತಿಲ್ಲ, ಅದು ಹೇಗೆ ಬೇಯಿಸ್ಕೊಡ್ತಾರೋ ಏನೋ ಅಂತ ಅದ್ರ ಬಗ್ಗೆ ಗೊತ್ತಿಲ್ಲ. ಬಟ್ ನಾವು ಇದನ್ನು ಈ ಥರದ್ದು ಡ್ರೂಲ್ಸು, ಕೆಲವೊಂದು ಸಾರಿ ಪೆಡಿಗ್ರಿ, ಕೆಲವೊಂದು ಸಾರಿ ರಾಯಲ್ ಕ್ಯಾನನ್ನು, ಯಾವುದು ಅಂದರೆ ಅದು ಚೆನ್ನಾಗಿರೋದು ಒಟ್ಟಿನಲ್ಲಿ ತರಿಸಿರ್ತೀವಿ. ಇದು ಫ್ರೀ ಇತ್ತು, ಆಫರ್ ಇತ್ತು, ಅದಕ್ಕೆ ಇವಾಗ ನಮ್ಮ ಇಶಾನಿಗೆ ಇದನ್ನು ತರಿಸಿದ್ದೀವಿ. ಅವಳು ತಿನ್ನೋದು ಕ್ವಾಂಟಿಟಿ ಕಡಿಮೆ, ಅದಕ್ಕೆ ಜಾಸ್ತಿನೂ ನಾವು ಎಕ್ಸೆಸ್ ಫೀಡಿಂಗು ಮಾಡಬಾರ್ದು ನಾಯಿ ಮರಿಗಳಿಗೆ. ಮತ್ತು ತುಂಬ ಹೊತ್ತು ಖಾಲಿ ಹೊಟ್ಟೆನೇ ಬಿಟ್ಟರೆ ಗ್ಯಾಸ್ ಆಗಿಬಿಟ್ಟು ಅದು ವಾಮಿಟ್ ಮಾಡುತ್ತೆ ನಮ್ಮ ಇಶಾನಿ ಎಸ್ಪೆಷಲಿ. ಆ ಥರ ನೀರು ಜಾಸ್ತಿ ಕೊಡ್ತಾ ಇರಬೇಕು, ಎಳ್ನೀರು ಕೊಡಬೇಕು ಸಮ್ಮರಲ್ಲಿ. ಒಳ್ಳೆ ಫುಡ್ ಕೊಟ್ಟಷ್ಟು ತುಂಬ ಚೆನ್ನಾಗಿರುತ್ತೆ ನಾಯಿ ಮರಿಗಳು ಅಂತ ಹೇಳ್ತೀನಿ. ನೋಡಿ, ಇದು ಇವತ್ತು ಸೋಮವಾರ ಬೆಳಗ್ಗೆ ಬ್ರೇಕ್ಫಾಸ್ಟ್. ನಮ್ಮ ಮನೆಯವ್ರಿಗೊಂದು ಪ್ಲೇಟು, ನನಗೊಂದು ಪ್ಲೇಟು. ಮೇಲ್ಗಡೆ ಕಾಯಿ ತುರಿ ಹಾಕಿ ನೀಟಾಗಿ ಗಾರ್ನಿಷ್ ಮಾಡಿದ್ದೀನಿ. ಇದ್ರ ಮೇಲೆ ಚೌ ಚೌ ಗಾರ್ನಿಷ್ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ಜೊತೆಗೆ ಮೈಸೂರು ಪಾಕು ಇಲ್ಲ ಜಿಲೇಬಿ ತಿನ್ನಬೇಕು ಅಂತ ಅನಿಸ್ತಾ ಇತ್ತು ನನಗೆ. ಆದರೆ ನಾನೇ ಕೆಲವೊಂದು ಸಾರಿ ಜಾಸ್ತಿ ಸ್ವೀಟ್ ತಿನ್ನೋದು ಬೇಡಪ್ಪ ಅಂತ ನಾನು ತಿನ್ನೋಕ್ಕೆ ಹೋಗಲ್ಲ. ಅಂದರೆ ಫ್ಯಾಟ್ ದಪ್ಪ ಆಗ್ಬಿಡ್ತೀನಿ ಅಂತ. ಬೆಳಗ್ಗೆನೇ ಜಿಲೇಬಿ ಮೈಸೂರು ಪಾಕ್ ತಿಂದರೆ ಎಲ್ಲಿ ದಪ್ಪ ಆಗ್ತೀನೋ ಅಂತ ಹಾಗೆ ಒಂದೊಂದು ಸಾರಿ ಏನಾದರೂ ಆಗಲಿ ಹೋಗು ಅಂದ್ಬಿಟ್ಟು ತಿಂದ್ಬಿಡ್ತೀನಿ. ಹಾಗೆಯೇ ನನ್ನ ಮೂಡ್ ಯಾವ ಥರ ಅನಿಸುತ್ತೋ, ನಂಗೆ ತಿನ್ಬೇಕು ಅನಿಸುತ್ತೋ ಹಾಗೆ. ಒಟ್ಟಿನಲ್ಲಿ ಅವಲಕ್ಕಿ ತುಂಬ ಟೇಸ್ಟಿಯಾಗಿತ್ತು ಅಂತ ಹೇಳ್ತೀನಿ. ಆದರೆ ಇವತ್ತು ಜಿಲೇಬಿ ತರಿಸ್ತೀನಿ ನಮ್ಮ ಮನೆಯವ್ರಿಗೆ ಹೇಳಿಬಿಟ್ಟು. ಟೈಮ್ ನೋಡಿ, ಇವಾಗ ನಾನು ಬ್ರೇಕ್ಫಾಸ್ಟ್ ಮಾಡ್ತಾ ಇರೋ ಟೈಮ್ನ ತೋರಿಸ್ತಾ ಇದ್ದೀನಿ ನಿಮಗೆ. 15 ನಿಮಿಷ ಫಾಸ್ಟ್ ಇರುತ್ತೆ ನಮ್ಮ ಮನೇಲಿ ವಾಚು. ಸರಿಯಾಗಿ 10:30 ಆಗಿದೆ. ಇವಾಗ ತಿಂತಾ ಇದ್ದೀನಿ. ಇನ್ನು 11 ಗಂಟೆಗೆ ನಾನು ಮೆಟೀರಿಯಲ್ಸ್ ಎಲ್ಲ ತರಕ್ಕೆ ಹೋಗಬೇಕು. ತಿಂದ ತಕ್ಷಣವೇ ಇವಾಗ ನಾನು ಹೊರಡ್ತಾ ಇದ್ದೀನಿ ನೋಡಿ, ರೆಡಿ ಆಗಿಬಿಟ್ಟು. ನಮ್ಮ ಮನೆಯವ್ರ ಜೊತೆಯಲ್ಲಿ ನನಗೆ ಮೆಟೀರಿಯಲ್ಸ್ ಕೊಡಿಸ್ ಬನ್ನಿರಿ ಬೇಕು ಅಂತ ಹೇಳಿದೆ. ಆಯ್ತು ನಡಿಯಮ್ಮ ಅಂದರು. ನಮ್ಮ ಇಶಾನಿನ ಕೇಜಲ್ಲಿ ಹಾಕಿದ್ವಿ. ತುಂಬ ಹಠ ಮಾಡ್ತಾಯಿದ್ಲು, ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಬಿಡ್ತಾನೆ ಇಲ್ಲ, ಬಾಗಿಲು ಹಾಕೋಕ್ಕೂ ಬಿಡ್ತಾಯಿಲ್ಲ, ಅಷ್ಟು ಗಲಾಟೆ ಮಾಡ್ತಾಯಿದ್ಲು ಅವಳನ್ನ. ಮತ್ತು ಕೇಜಲ್ಲಿ ಹಾಕ್ಬಿಟ್ಟು ಲಾಕ್ ಮಾಡಿ ಇವಾಗ ಹೊರಡ್ತಾ ಇದ್ದೀವಿ. ಟೈಲರಿಂಗ್ ಕ್ಲಾಸ್ ಅಂದಮೇಲೆ ಮೆಟೀರಿಯಲ್ಸ್ ತೊಗೊಳ್ಳೋದು ಇದ್ದೇ ಇರುತ್ತೆ. 2 ದಿವ್ಸಕ್ಕೆ ಒಂದು ಸಾರಿನೋ, ವಾರದಲ್ಲಿ ಒಂದು 3 ಸಾರಿನೋ, ಹಾಗೆ ನಾವು ಯಾವ ಥರ ಸ್ಟಿಚ್ ಮಾಡ್ತೀವಿ, ಏನು ಸ್ಟಿಚ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ಕೆಲವೊಂದು ಸಾರಿ ಕ್ಯಾನ್ವಾಸ್ ಬೇಕಾಗುತ್ತೆ, ಕೆಲವೊಂದು ಸಾರಿ ಬಟ್ಟೆ ಲೈನಿಂಗ್ಸ್ ಮತ್ತು ಥ್ರೆಡ್ಗಳು, ಮ್ಯಾಚಿಂಗ್ ಥ್ರೆಡ್ಡು ಇದು ಬೇಕಾಗುತ್ತೆ. ಬಾರ್ಡ್ರ್ ಲೇಸ್ ಏನಾದರೂ ಇದೆಯಾ, ಟ್ಯಾಸಲ್ಸು ಇಲ್ಲ ಏನದು ಡೋರಿ ಏನಾದರೂ ಆ ಥರದ್ದು ಇದೆಯಾ, ಸೊ ಹಾಗೆ ಆ ಥರದ್ದೆಲ್ಲ ತೊಗೊಂಬರೋದಕ್ಕೆ ಇವಾಗ ಹೋಗ್ತಾ ಇದ್ದೀವಿ ಅಂತ ಹೇಳ್ತೀನಿ.
ನನ್ನ ಕ್ಲಾಸ್ ಅಂತೂ ತುಂಬ ಚೆನ್ನಾಗಿ ನಡೀತಾ ಇದೆ. ನಮ್ಮದು ಒಂದು ಏನು ಕೋರ್ಸ್ ಇದೆಯಲ್ಲ ನಾನು ಮಾಡ್ತಾ ಇರೋದು. ನೋಡಿ, ಮಧ್ಯಾಹ್ನ ಬಂದೆ, 2:45ಆಗಿದೆ. ಕ್ಲಾಸ್ ಮುಗಿಸ್ಕೊಂಡು ಬಂದು ಇವಾಗ ನಾನು ಊಟ ಮಾಡ್ತಾಯಿದ್ದೀನಿ. ಚಪಾತಿ ಮತ್ತು ಹೆಸರು ಕಾಳು ಇದು ಸಾಂಬಾರು, ಮೊಳಕೆ ಕಾಳು ಸೊಪ್ಪು ಮಸೊಪ್ಪಿನ ಸಾಂಬಾರು ಮತ್ತು ಅನ್ನ, ಜೊತೆಗೆ ಸ್ವಲ್ಪ ಈರುಳ್ಳಿನೋ ಕ್ಯಾರೆಟು ಸ್ಯಾಲಡ್ ಇಟ್ಕೊಂಡ್ರೆ ಇನ್ನೂ ಒಳ್ಳೆಯದು. ಸೊ ನಾನು ಹೇಳಿದ್ನಲ್ವ, ನಮ್ಮ ಕ್ಲಾಸು ಒಂದು ಸ್ಟಿಚಿಂಗ್ ಕ್ಲಾಸು ತುಂಬ ಚೆನ್ನಾಗಿ ಹೋಗ್ತಾ ಇದೆ, ನಡೀತಾ ಇದೆ. ಇಂಟ್ರೆಸ್ಟ್ ಜಾಸ್ತಿ ಬರ್ತಾ ಇದೆ, ನನಗೆ ಕಲಿಬೇಕನ್ನೋ ಖುಷಿ ಆಗ್ತಾ ಇದೆ. ಇದರಲ್ಲಿ ನನಗೆ ಮೊದಲಿಂದನೂ ಇಂಟ್ರೆಸ್ಟ್ ಇದೆ, ಅದಕ್ಕೋಸ್ಕರನೇ ಇನ್ನೂ ನಾನು ಕಲ್ತ್ಕೊಳ್ಬೇಕು, ಇನ್ನೂ ತಿಳ್ಕೊಳ್ಬೇಕು ಅನ್ನೋದೊಂದಿದೆ. ಪ್ರೊಫೆಷ್ನಲ್ ಒಂದು ಟೈಲರ್ ಆಗಬೇಕು ಅನ್ನೋ ನಂದು ಒಂದು ಮನಸ್ಸಿದೆ. ನೋಡೋಣ, ಭಗವಂತನ ಆಶೀರ್ವಾದ. ನಾನು ಹಾರ್ಡ್ ವರ್ಕ್ ಮಾಡಬೇಕು, ನಂದು ಸ್ವಲ್ಪ ಡ್ರೀಮ್ಸ್ ಇದೆ, ಅದನ್ನು ನಾನು ಅಚೀವ್ ಮಾಡಬೇಕು ಅನ್ನೋದು ನನಗಷ್ಟೇ ಬೇಕಾಗಿರೋದು, ಇನ್ನೇನು ಇವಾಗ ಬೇಕಾಗಿಲ್ಲ. ಒಂದು ನನ್ನ ಒಂದು ವಿದ್ಯೆಗೆ ನಾನು ಚೆನ್ನಾಗಿ ಪಾಲಿಷ್ ಮಾಡಬೇಕು, ದೇವ್ರು ಕೊಟ್ಟಿರೋ ವಿದ್ಯೆಗೆ ಅನ್ನೋದು ಒಂದು ಮನಸ್ಸಲ್ಲಿದೆ. ಎಷ್ಟೊಂದು ಕಾಂಪಿಟೇಷನ್ ಎಲ್ಲದರಲ್ಲೂ ಇರುತ್ತೆ, ಬಟ್ ನಮ್ಮ ಅನ್ನ ಭಗವಂತ ಏನು ನಮ್ಮ ಹಣೆಯಲ್ಲಿ ಎಷ್ಟು ಅನ್ನ ಬರೆದಿದ್ದಾರೋ, ನಮ್ಮ ಕೈಯಲ್ಲಿ ಎಷ್ಟು ಒಂದು ಇದು ಬರೆದಿದ್ದಾರೋ ಧನಧಾನ್ಯ ಅಷ್ಟು ಸಿಕ್ಕೇ ಸಿಗುತ್ತೆ.